ಆ ಯಾರು ಪ್ರಶ್ನೆಗಳನ್ನು ಕೇಳ್ತಾರೋ ಆ ಪ್ರಶ್ನೆಗಳನ್ನು ಕೇಳುವುದ ಕೇಳಿದಾಗ ಅದಕ್ಕೆ ಉತ್ತರ ಕೊಡಲಿಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ, ಹೌದು. ಆದರೆ ಆ ಕೇಳಿದವರು ಪ್ರಶ್ನೆ ಕೇಳಿದಾಗ ಯಾವ ಕಷ್ಟವೂ ನಮಗೆ ಉಂಟಾಗ್ತಾ ಇದೆಯೋ ಅದರ ಉದ್ದೇಶ ಅವನನ್ನು ಪ್ರಶ್ನೆ ಕೇಳ್ತಿರುವುದು ಅವನಿಗೆ ತೊಂದರೆ ಮಾಡಬೇಕು ಅಂತಲ್ಲ. ತೊಂದರೆ ಆಗ್ ಆಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದು ಹೌದು. ಆದರೆ ಕಷ್ಟ ಕೊಡುವುದು ಕೇಳುವವನ ಉದ್ದೇಶ ಅಲ್ಲ. ಕೇಳುವವನ ಉದ್ದೇಶ ಏನು ಅಂತಂದರೆ, ಅವನು ಕಷ್ಟಪಟ್ಟು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದಾನೆ ಅಂತಂದರೆ ಅವನಿಗೆ ನೂರಕ್ಕೆ ನೂರು ಅಂಕಗಳು ಕೊಡಬೇಕು ಅನ್ನೋದು ಕೇಳುವವನ ಉದ್ದೇಶ. ಆದರೆ ಆ ನೂರಕ್ಕೆ ನೂರು ಅಂಕ ಪಡೆಯಬೇಕು ಅಂತಂದರೆ ಕಷ್ಟಪಡಬೇಕಾದ್ದು ಅನಿವಾರ್ಯ, ಅಲ್ಲಿ ಇನ್ನೊಂದು ಮಾರ್ಗ ಇಲ್ಲ. ಅದೇ ಥರ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಹೋದಾಗ ತೊಂದರೆಗಳು ಆಗ್ತಾನೆ ಇರುತ್ತೆ. ಅದರಿಂದ ಯಾವುದೋ ಒಂದು ರೀತಿಯಾಗಿ ಅದು ತೊಂದರೆ, ವಿಘ್ನಗಳು, ತೊಂದರೆಗಳು ಏನೇನೋ ಬರ್ತಾನೆ ಇರುತ್ತೆ. ಆದರೆ ಅದೆಲ್ಲವೂ ಆ ಈಶ್ವರ ಮಾಡುವಂತಹ ಒಂದು ಪರೀಕ್ಷೆ. ಆದ್ದರಿಂದ ಆ ಒಂದು ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣರಾಗಬೇಕು ಅಂತಂದರೆ ಅದೆಲ್ಲದಕ್ಕೂ ನಾವು ಉತ್ತರ ಕೊಡಲೇಬೇಕಾಗುತ್ತೆ, ನಾವು ಮುಂದಕ್ಕೆ ಹೋಗಲೇಬೇಕಾಗುತ್ತೆ. ಅದೆಲ್ಲವೂ ಅದೆಲ್ಲವೂ ಪ್ರಶ್ನೆಗಳು ನಾವು ಉತ್ತರ ಕೊಟ್ಟಿದ್ದೀವಿ, ನಮ್ಮ ಕೆಲಸವನ್ನು ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತಂದರೆ ಖಂಡಿತವಾಗಿಯೂ ಆ ಭಗವಂತ ಪರಿಪೂರ್ಣವಾಗಿ ಅನುಗ್ರಹ ಮಾಡಿ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದು ಮಾಡ್ತಾನೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಆ ಎಲ್ಲ ಕೆಲಸಗಳು ಸಹ ವಿಶೇಷವಾಗಿ ಇಲ್ಲಿ ತನಕ ಈ ಅನೇಕ ಕೆಲಸಗಳು ಈ ಕ್ಷೇತ್ರದಿಂದ ನಡೀತಾ ಇವೆ. ಮುಂದೆಯೂ ಸಹ ಇಂತಹ ಕ್ಷೇತ್ರಗಳು, ಇಂತಹ ಒಳ್ಳೆಯ ಕೆಲಸಗಳು ನಿರ್ವಿಘ್ನವಾಗಿ ನಡೆಯಲಿ, ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಮತ್ತು ಎಲ್ಲ ಭಕ್ತ ಜನರು ಸಹ ಐಕಮತ್ಯದಿಂದ ಒಂದೇ ರೀತಿಯಾದಂತಹ ಭಾವನೆಯಿಂದ ಎಲ್ಲ ಭಕ್ತರು ಸಹ ಇದ್ದು ಈ ಒಳ್ಳೆಯ ಕೆಲಸಗಳಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.